ಕಲ್ಕತ್ತಾನ ನೋಡಕ್ ಬಂದಂಥ ಒಬ್ಬ ಇಂಗ್ಲಿಷ್ ಮಹಿಳೆ, ಕಲ್ಕತ್ತಾ ಭಾಳ ಹೊಲಸು, ಉಳಿದೆಲ್ಲ ಚೆನ್ನಾಗಿದೆ, ಅದಕ್ಕೆ ನಮ್ದೆಲ್ಲ ಸಮರ್ಥನೀಯ ಬುದ್ಧಿ ತಾನೆ. ಅವ್ರು ಹೇಳಿದ್ರು, ನಮ್ಮೂರು ಕಲ್ಕತ್ತಾ ಯಾಕೆ ಹೊಲಸು ಗೊತ್ತಾ, 1 ಕೋಟಿ ಜನ ಇದ್ದಾರೆ ಕಲ್ಕತ್ತಾದಲ್ಲಿ. ಆದರೆ ಆಕೆ ಹೇಳಿದ್ದೇನು, ಏನ್ರಿ ಕಲ್ಕತ್ತಾನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ 1 ಕೋಟಿ ಜನ ಸಾಕಾಗಲ್ವಾ? ನೋಡೋ ಆ್ಯಂಗಲ್, ಪ್ರತಿಯೊಬ್ಬರು ಕಸ ತೆಗಿಯೋರಾದ್ರೆ 10 ಕೋಟಿ ಜನ ಇದ್ರೂ ಹೊಲಸಾಗಲ್ಲ, ಪ್ರತಿಯೊಬ್ಬರು ಕಸ ಹಾಕೋರಾದ್ರೆ 10 ಜನ ಇದ್ರೂ ಹೊಲಸಾಗತ್ತೆ. ನಾವು ಯಾವ ಹಿಂದೂಗಳಾಗಬೇಕು? ಈ ಪರಿವರ್ತನಾ ಅನ್ನೋದು ಸಂಸ್ಥೆಯಿಂದ ಅಲ್ಲ, ವೇದಿಕೆಯಿಂದ ಅಲ್ಲ, ಸಂಘಟನೆ ಕಡೆಯಿಂದ ಅಲ್ಲ, ನಮ್ಮಿಂದ ಅಲ್ಲ, ನನ್ನಿಂದ. ಇವತ್ತು ನಾನು ಶುರು ಮಾಡಿದ್ರೆ 200 ವರ್ಷಕ್ಕಾದರೂ ಸರಿ ಹೋಗ್ಬೋದು. ನಾಳೆ ಶುರು ಮಾಡಿದ್ರೆ ನಾಳೆಯಿಂದ 100 ವರ್ಷ, 100 ವರ್ಷ ಅಂತೂ ಬೇಕು. ಆದರೆ ನಾಳೆ ಶುರು ಮಾಡೋ ಬದಲು ಇವತ್ತೇ ಶುರು ಮಾಡೋಣ. ಶಂಕರ ಜಯಂತಿಗೆ ಇಬ್ಬರು ಮೆರವಣಿಗೆ ನಡೀತಿರುತ್ತೆ, ಪೈಗಂಬರ್ ಜನ್ಮ ದಿನಾಚರಣೆಗೆ ಬೈಕ್ ಓಡಿಸೋಕೆ ಜಾಗ ಇರೋದಿಲ್ಲ. ಯಾರನ್ನು ಬೈಯೋಣ? ಸಾಬ್ರನ್ನ ಯಾಕೆ ಬೈಯೋಣ್ರಿ? ಇನ್ನೊಬ್ಬರನ್ನ ಬೈಯೋದ್ರಿಂದ ನಾವು ಹಿಂದೂಗಳಾಗೋದಿಲ್ಲ, ನಾವು ಹಿಂದೂಗಳಾಗೋದ್ರಿಂದ ನಾವು ಹಿಂದೂಗಳಾಗ್ತೀವಿ. ತಲೆ ಬಗ್ಸುವಂಥ ವಿನಯ ಇದೆಯಲ್ಲ, ಇದು ಮನುಷ್ಯನನ್ನ ಉದ್ಧಾರ ಮಾಡತ್ ಹೊರತು ನನ್ ಬಿಟ್ರೆ ಯಾರೂ ಇಲ್ಲ ಅನ್ನೋ ಸಿದ್ಧಾಂತ ಇದೆಯಲ್ಲ, ಇದು ಜಗತ್ತಿನಲ್ಲಿ ಅಹಂಕಾರವನ್ನ ಮಾತ್ರ ಸೃಷ್ಟಿ ಮಾಡಿದೆ ಅಷ್ಟೇ. ಹಿಂದುತ್ವ ಮತ್ತು ಪಂಚ ಪರಿವರ್ತನ. ಅದರಲ್ಲಿ ಪಂಚ ಪರಿವರ್ತನ ಅನ್ನೋದು ಈಗ ನಾನು ಪ್ರಸ್ತಾಪ ಮಾಡಬೇಕು ಅಂತ ಅಂದ್ಕೊಂಡಿರೋದು. ನಮಗೆ ಗೊತ್ತಿರೋ ಹಾಗೆ ಪಂಚ ಅಂದರೆ ಐದು, ಐದು ವಿಷಯಗಳಲ್ಲಿ ಆದಷ್ಟು ಬೇಗ ಪರಿವರ್ತನೆಗಳು ಕಾಣಬೇಕು ಅನ್ನೋದು ಇದರ ಅಪೇಕ್ಷೆ. 5 ವಿಷಯ ಯಾವುದ್ಯಾವುದು ಅಂದರೆ ಸಾಮಾಜಿಕ ಸಾಮರಸ್ಯ, ಕುಟುಂಬ ಪ್ರಬೋಧನ, ಸ್ವದೇಶಿ ಜೀವನ ಶೈಲಿ, ಪರಿಸರ ಸಂರಕ್ಷಣೆ, ನಾಗರಿಕ ಶಿಷ್ಟಾಚಾರ. ಅಲ್ರಿ, ಈ ಥರ ಪರಿವರ್ತನೆ ಆಗಬೇಕಾಗಿರೋದು ನೂರಾರು ವಿಷಯ ಇದೆ. ನೂರಾರು ವಿಷಯಗಳಿರುವಾಗ 5 ಯಾಕೆ ತಗೊಂಡ್ರಿ ಅಂದಾಗ ಸಂಘಟನೆಯ ಪ್ರಮುಖರಿಗೆ ಅನಿಸಿದೆ ಈ 5ರಲ್ಲಿ ಇವತ್ತು ಶೀಘ್ರವಾಗಿ ಪರಿವರ್ತನೆ ಆಗೋದು ಅವಶ್ಯಕತೆ ಇದೆ. ಉಳಿದದ್ದು ಅದರ ತನ್ನದೇ ಆದಂಥ ವೇಗದಲ್ಲಿ ನಡ್ಕೊಂಡು ಹೋಗ್ತಾ ಇರಲಿ, ಆದರೆ ಈ 5ಕ್ಕೆ ಹೆಚ್ಚು ವೇಗ ಕೊಡಬೇಕು ಅಂತ ಎಲ್ಲರೂ ಹಿರಿಯರು ಕೂತ್ಕೊಂಡಾಗ ಅನಿಸಿದೆ. ಅದಕ್ಕೋಸ್ಕರ ಈ 5ನ್ನು ಮಾತ್ರ ಇಟ್ಟಿದ್ದಾರೆ, ಪಂಚ ಅನ್ನೋದು. ಇನ್ನು ಎರಡನೇದು ಪರಿವರ್ತನಾ ಅಂತಂದಾಗ ಈ 5ರದ್ದು ಈಗಾಗಲೇ ಕೆಲಸಗಳು ನಡೀತಾನೆ ಇದ್ದಾವೆ. ಹಾಗಿದ್ಮೇಲೆ ಈಗ ಯಾಕೆ ತಂದ್ರಿ ಅದನ್ನು ಅಂತಂದರೆ ಅಲ್ಲಿರೋದೇನೆಂದರೆ ಈಗ ಈ ಕೆಲಸ ಎಲ್ಲ ನಡೀತಾ ಇರೋದು ಸಾಂಸ್ಥಿಕ ಮಾಧ್ಯಮದಲ್ಲಿ, ಸಾಮೂಹಿಕ ಸ್ವರೂಪದಲ್ಲಿ. ಸಾಮಾಜಿಕ ಸಾಮರಸ್ಯ ಅನ್ನೋದು ಸಾಮಾಜಿಕ ಸಾಮರಸ್ಯ ಅನ್ನೋ ಗತಿವಿಧಿ ಕಡೆಯಿಂದ ನಡೀತಾ ಇದೆ. ಸ್ವದೇಶಿ ಜೀವನ ಶೈಲಿ ಅನ್ನೋದು ಸ್ವದೇಶಿ ಜಾಗರಣ ಮಂಚ್ ಅನ್ನುವಂಥ ವಿವಿಧ ಕ್ಷೇತ್ರದ ಸಂಘಟನೆಯ ಸ್ವರೂಪದಲ್ಲಿ ನಡೀತಾ ಇದೆ. ಒಳ್ಳೆಯದೇ. ಹಾಗೆ ಕುಟುಂಬ ಪ್ರಬೋಧನ ಅನ್ನೋದು ಕೂಡ ನಮಗೆಲ್ಲ ಗೊತ್ತೇ ಇದೆ. ಹಿರಿಯರೆಲ್ಲ ಇದ್ದರು, ಅದಕ್ಕೆಲ್ಲ ಕಚಂಪಾಡಿಯವರಿದ್ದರು, ರಾಮಣ್ಣವರಿದ್ದರು, ಕೃಷ್ಣಪ್ಪನವರಿದ್ದರು. ಕುಟುಂಬ ಪ್ರಬೋಧನ ಅನ್ನುವಂಥ ಒಂದು ವೇದಿಕೆಯ ಮುಖಾಂತರ ಚಟುವಟಿಕೆಗಳು ನಡೀತಾ ಇದೆ, ಇನ್ನು ಮುಂದೆನೂ ನಡೀತಾ ಇರುತ್ತೆ. ಆದರೆ ಇಲ್ಲಿ ಶತಾಬ್ದಿ ವರ್ಷದಲ್ಲಿ ಪಂಚಪರಿವರ್ತನ ಅಂತಂದಾಗ ಇಲ್ಲಿ ಪರಿವರ್ತನಾ ಅನ್ನೋದು ಸಂಸ್ಥೆಯಿಂದ ಅಲ್ಲ, ವೇದಿಕೆಯಿಂದ ಅಲ್ಲ, ಸಂಘಟನೆ ಕಡೆಯಿಂದ ಅಲ್ಲ, ನಮ್ಮಿಂದ ಅಲ್ಲ, ನನ್ನಿಂದ. ಈ 5 ವಿಷಯಗಳಲ್ಲಿ ಶೀಘ್ರ ಪರಿವರ್ತನೆ ಆಗಬೇಕು ಅಂತಂದರೆ ಪ್ರತಿಯೊಬ್ಬ ಸ್ವಯಂ ಸೇವಕ, ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ಪ್ರಚಾರಕ, ಪ್ರತಿಯೊಬ್ಬ ಹಿಂದೂ, ಇದು ನಂದು. ಯಾರು ಹೇಳಲಿ ಬಿಡ್ಲಿ ನಂದು, ಯಾರು ಮಾಡಲಿ ಬಿಡ್ಲಿ ಇದು ನಂದು. ಗಂಡ ಒಪ್ಪದೇ ಇರ್ಬೋದು, ಹೆಂಡತಿ ಒಪ್ಪದೇ ಇರ್ಬೋದು, ಅಮ್ಮ ಒಪ್ಪದೇ ಇರ್ಬೋದು, ಅತ್ತೆ ಒಪ್ಪದೇ ಇರ್ಬೋದು, ನನ್ನ ಮಟ್ಟಿಗೆ ನಾನು ಮಾಡ್ತೀನಿ. ಇದು ಈ ಪಂಚ ಪರಿವರ್ತನದಲ್ಲಿ ಇರೋದು ಎರಡನೇ ಪಾಯಿಂಟ್. ಮೊದಲನೇದು, ಈ ಐದಕ್ಕೆ ಇವತ್ತು ಪರಿವರ್ತನೆಯ ತುರ್ತು ಅವಶ್ಯಕತೆ ಬಂದಿದೆ. ಎರಡನೇದು, ನನ್ನಿಂದ ಏನಾರ ಆಗಬೇಕು. ಯಾಕೆಂದರೆ ಕೆಲವು ಸಲ ಅದು ಸಂಘಟನೆಯ ಒಂದು ಇದರೊಳಗಡೆ ರೂಢಿನಲ್ಲಿ ನಾವು ಬಂದ್ಬಿಟ್ಟಿರ್ತೀವಲ್ಲ, ಏನಾಗ್ಬಿಡುತ್ತೆ ಅಂದರೆ ಒಬ್ಬರಿಂದ ಇನ್ನೊಬ್ಬರಿಗೆ ಮುಂದುವರ್ಸೋದಾಗ್ಬಿಡುತ್ತೆ ಕೆಲಸಗಳನ್ನು. ಅಖಿಲ ಭಾರತದವ್ರು ಕ್ಷೇತ್ರದವ್ರಿಗೆ ಹೇಳಿದ್ರು, ಕ್ಷೇತ್ರದವ್ರು ಬೈಠಕ್ ತೊಗೊಂಡು ಪ್ರಾಂತದವ್ರಿಗೆ ಹೇಳಿದ್ರು, ಪ್ರಾಂತದವ್ರು ಬೈಠಕ್ ತೊಗೊಂಡು ವಿಭಾಗದವ್ರಿಗೆ ಹೇಳಿದ್ರು, ವಿಭಾಗದವ್ರು ಬೈಠಕ್ ತೊಗೊಂಡು ಜಿಲ್ಲಾದವ್ರಿಗೆ ಹೇಳಿದ್ರು, ಅಲ್ಲಿಂದ ಶಾಖೆಯವ್ರಿಗೂ ಹೋಯ್ತು. ಕೊನೆಗೆ ಪ್ರಶ್ನೆ ಬರುತ್ತೆ, ಮಾಡೋರು ಯಾರು? ಪ್ರಶ್ನೆ ಬಂದ್ಬಿಡುತ್ತೆ ಈ ಸಲ ಸಹಜ. ಯಾಕೆಂದರೆ ನಮಗೆ ಬೈಠಕ್ ತೊಗೊಂಡು ಅವ್ರಿಗೆ ಹೇಳಬೇಕಾದ್ರೆ ಜನನ ಕರಿಬೇಕಲ್ಲ, ಒಬ್ಬೊಬ್ರಿಗೆ ಹತ್ತತ್ತು ಸಲ ಮೊಬೈಲ್ ಫೋನ್ ಮಾಡಬೇಕಾದ್ರೆ ಅದಕ್ಕೆ ಸಮಯ ಬೇಕಲ್ಲ, ಅದೇನು ಕಮ್ಮಿ ಅಲ್ಲ. ಬೈಠಕ್ ತೊಗೊಂಡು ಹೇಳ್ಬಿಡ್ತಾರೆ ಅನ್ನೋದನ್ನು ತಮಾಷೆಗೆ ನಾ ಹೇಳ್ತಾ ಇಲ್ಲ. ಆ ಬೈಠಕ್ ತೊಗೊಂಡಾಗ ಅವರೆಲ್ಲ ಬರಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ಬೇಕು. ಈ ಇಷ್ಟು ಜನ ಸೇರ್ಸೋಕ್ಕೆ ಪುನೀತ್ ಅವ್ರು ಏನೇನೇನು ಕುರಿ ಕೋಣ ಬಿದ್ದೋಗಿದೆ ನಮಗೆಲ್ಲ ಗೊತ್ತು, ಹೌದಾನೆ? ನಾವು ಎಲ್ಲ ಆ ಥರದವ್ರು ಮಾಡಿದವ್ರೆ, ನಮಗೆಲ್ಲರಿಗೂ ಅನುಭವ ಇದೆ. ಅದರರ್ಥ ಈ ಕೆಲಸ ಮಾಡೋದ್ರಲ್ಲಿ ನಮಗೇನು ಶ್ರಮ ಕಮ್ಮಿ ಆಗಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಮಾಡ್ತಾ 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 ಅದು ರೂಢಿ ಆದಂಗೆ ಆದಂಗೆ ಎಲ್ಲೋ ಒಂದು ಕಡೆ ಇದು ನಂದು ಏನೋ ಒಂದು ಇದೆಯಲ್ವಾ. ಉದಾಹರಣೆಗೆ ನಾನು ನಾಗರಿಕ ಶಿಷ್ಟಾಚಾರದ ಬಗ್ಗೆ ಪಾಪ ಎಲ್ಲ ನೀವೆಲ್ಲ ಸಜ್ಜನರು, ಅಲ್ಲಿಂದ ಇಲ್ಲಿ ಕರೆಸಿದ್ದೀರಿ, ಮೈಕ್ ಕೊಟ್ಟಿದ್ದೀರಿ, ಮಾತಾಡೋಕ್ಕೆ ನಾನು ಹೊಡಿತಾ ಇದ್ದೀನಿ ಸರಿ. ಆದರೆ ನಾನು ನಿನ್ನೆ ರೈಲ್ವೆ ಸ್ಟೇಷನ್ಗೆ ಬರೋವಾಗ ನನಗೆ ಕೇಶವ ಕುಂಜದ ಯಾವ ಹುಡುಗ ಬೈಕ್ನಲ್ಲಿ ನನ್ನನ್ನು ರೈಲ್ವೆ ಸ್ಟೇಷನ್ಗೆ ಬಿಟ್ಟ, ಅವನು ಹೆಲ್ಮೆಟ್ ಹಾಕೊಂಡಿದ್ದಾನ ಇಲ್ವಾ, ಅವನಿಗೆ ಲೈಸೆನ್ಸ್ ಇದೆಯಾ ಇಲ್ವಾ, ಇದು ಯಾರ ಜವಾಬ್ದಾರಿ? ಇದು ನನ್ನ ಜವಾಬ್ದಾರಿ ತಾನೆ. ಅದನ್ನು ನಾನು ನಿರ್ವಹಣೆ ಮಾಡದೆ ಇಲ್ಲಿ ನಿಮಗೆ ನಾಗರಿಕ ಶಿಷ್ಟಾಚಾರದ ಬಗ್ಗೆ ನಾನು ಭಾಷಣ ಹೊಡೆದ್ರೆ ಸಂಘಟನೆ ಹಿರಿಯರು ಯೋಚನೆ ಮಾಡ್ತಾ ಇರೋದು ಈ ಪಾಯಿಂಟ್. ಯಾರ್ದು ತಪ್ಪಿಲ್ಲ, ಯಾಕೆಂದ್ರೆ ಇಷ್ಟು ಮಾಡೋದೇ ಕಷ್ಟ ಇದೆ ಅಲ್ರಿ. ಹೊರಗಡೆ ಇರೋರು ಆರಾಮಿದ್ದಾರೆ ಸುಖವಾಗಿ, ನಾವಿಲ್ಲಿ ಬೈಟಕ್ಕೆ ಕಷ್ಟಪಟ್ಟು ಕೂತಿದ್ದೀವಿ, ಮತ್ತು ನಮ್ಮನ್ನೇ ಬೈತೀರಿ ನೀವು ಅಂತನ್ಬೇಡಿ ನೀವು. ಇದೆಲ್ಲ ಈಗ ನಾವು ಮಾಡ್ತಾ ಇರೋದು ಯಾವುದು ಏನು ಕಮ್ಮಿ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದೆ ಹೋಗೋಣ ಅನ್ನೋದಕ್ಕೆ ಅಷ್ಟೇನೇ ಇದು. ನನ್ನಿಂದಾನೂ ಏನಾರ ಆಗಬೇಕು ಅನ್ನೋದು ಬರದೇ ಹೋದರೆ ಕೆಲವು ಸಲ ಕೆಲವು ವರ್ಗಗಳಲ್ಲಿ ಕೆಲವು ಗುಂಪುಗಳಲ್ಲಿ ಒಂದು ರೀತಿ ಸಿನಿಕತನೂ ಬಂದ್ಬಿಡುತ್ತೆ. ಹೇಳ್ತಾರಪ್ಪ ಎಲ್ಲ ಆಗತ್ತೆ, ನಾವೇ ಮಾತಾಡ್ಕೋತಿರ್ತೀವೋ ಇಲ್ವೋ? ಯಾರ ಒಬ್ಬರು ಇಲ್ಲಪ್ಪ ನಾನು ಹೇಳಿದರೆ ನಾವು ಒಪ್ಕೊಂಡಿದ್ದೀನಿ, ನಾನು ಮಾಡ್ತೀನಿ ನನ್ನ ಕೈಲಾದ ಮಟ್ಟಿಗೆ ಅಂತ ಯಾರು ವ್ರತ ತೊಟ್ಟರೆ ಆಗ ಉಳಿದ ನಾಲ್ಕು ಜನಕ್ಕೆ ಈ ಸಿನಿಕತನ ಹೋಗುತ್ತೋ ಇಲ್ವೋ? ಸಿಟಿಗಳಲ್ಲಿ ಸಿನಿಕತನ ಬೆಳೆಯೋದು ಬಹಳ ಬೇಗ. ಒಬ್ಬರು ನಮ್ಮ ಸಂಘದ ಹಿರಿಯರು ಬಸ್ನಲ್ಲಿ ಪ್ರಯಾಣ ಮಾಡಿಕೊಂಡು ಬೆಳಗ್ಗೆ ಒಂದು ಮನೆಗೆ ಹೋದರು, ಕಾರ್ಯಕರ್ತನ ಮನೆಗೆ. ಟ್ರೈನಲ್ಲಿ ಪ್ರಯಾಣ ಮಾಡಿದ್ರೆ ಟ್ರೈನಲ್ಲೇ ಬೆಳಗ್ಗೆ ಎರಡು ಕೆಲಸ ಮುಗ್ದೋಗುತ್ತೆ, ಬಸ್ಸಲ್ಲಾದರೆ ಎಲ್ಲ ಮೊದಲಿನ ಶುರು ಮಾಡೋದು. ಅವ್ರ ಕಾರ್ಯಕರ್ತನ ಮನೆಯಲ್ಲಿ ಬಚ್ಚನ ಮನೆಗೆ ಹೋದರು, ಆಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೊರಗಡೆಗೆ ಬಂದರು. ಅವ್ನ ಹಳೆಯ ಕಾರ್ಯಕರ್ತ, ಇವ್ರಿಗೂ ಚೆನ್ನಾಗಿ ಪರಿಚಯ. ಕೇಳಿದ್ರು, ಏನಾ ನಿನ್ನ ಮನೇಲಿ ಕಾಲ್ಗೇಟಲ್ಲೋ ಅಂದರು. ನಾವೇನು ಹೇಳ್ಬೇಕು, ನಾ ಹೇಳಿದೆ ಅವಳಿಗೆ, ಅವ್ರು ಬರ್ತಾರೆ ತೆಗೆದು ಒಳಗಡೆ ಇಟ್ಟಿರು, ಆಮೇಲೆ ಬೇಕಾದ್ರೆ ಮತ್ತೆ ಕಾರ್ಯಕರ್ತಂದೇ ಇದು. ಅದರ ಅರ್ಥ ಆತನ ಮನೆಯಲ್ಲಿರೋ ಸಮಸ್ಯೆ ತಪ್ಪ, ಸರಿ ಇಲ್ವಾ? ಸಮಸ್ಯೆ ಇದೆ. ಆದರೆ ನಿಜಕ್ಕೂ ಅವನ ಮನಸ್ಸಿನಲ್ಲಿ ಕಾಳಜಿ ಇದ್ದಿದ್ರೆ ಅವನೇನು ಹೇಳ್ತಿದ್ದ? ಹೌದು, ಏನು ಮಾಡಲಿ ಜಿ, ನನಗೂ ಭಾಳ ಪ್ರಯತ್ನ ಮಾಡಬೇಕು ಅಂತ ಆಸೆ ಇದೆ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಆದರೆ ಆಗ್ತಾ ಇಲ್ಲ, ಮನೆಯಲ್ಲಿ ಯಾರೂ ಒಪ್ತಾ ಇಲ್ಲ, ಅವಳು ಒಪ್ತಾಳೆ ಆದರೆ ಆ ಮಗು ಒಪ್ಪಲ್ಲ, ಎಲ್ಲರನ್ನೂ ಒಪ್ಪಿಸ್ಬೋದು, ಅದನ್ನು ಒಪ್ಪಿಸೋದು ದೊಡ್ಡ ಕಷ್ಟ. ಅದೆಲ್ಲರೂ ಒಪ್ತಾ ಇದ್ದಾರೆ, ಆದರೂ ಕೂಡ ಪಕ್ಕದ ಅಂಗಡಿನಲ್ಲಿ ಅವ್ನು ಬರೀ ಅದೇ ತರಿಸ್ತಾನೆ, ಪ್ರತಿ ದಿವಸ ನಾನು ಎಲ್ಲಿ ದೂರ ಹೋಗಿ ತೊಗೊಂಬರ್ಲಿ, ನನಗೆ ಸಮಯ, ಹೀಗೇನೋ ಒಂದು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇರುತ್ತೆ. ಅದು ನನಗೆ ಅರ್ಥ ಆಗಲ್ಲ, ನಿಮಗೆ ಚೆನ್ನಾಗಿ ಅರ್ಥ ಆಗತ್ತೆ, ನಿಮ್ಮ ಬಗ್ಗೆ ತುಂಬ ಸಹಾನುಭೂತಿ ಇದೆ ನನಗೆ. ಆದರೆ ಮನಸ್ಸಿನಲ್ಲಿ ಆಗ್ತಾ ಇಲ್ಲ ಅನ್ನೋ ಕಾಳಜಿ ಇದ್ದಾಗ ಬರೋ ರಿಯಾಕ್ಷನ್ ಬೇರೆ, ಹೇಳ್ತಾರಪ್ಪ ಆದಷ್ಟು ಮಾಡೋದು ಆದ್ರೆ ಮಾಡೋದು ಅನ್ನುವಂಥ ಸಿನಿಕತನ ಇದ್ದಾಗ ಬರೋ ರಿಯಾಕ್ಷನ್ ಬೇರೆ. ಅದು ಆ ರಿಯಾಕ್ಷನ್ ಯಾವ್ದ್ರದ್ದು ಅಂತ ನಮಗೆಲ್ಲ ಅರ್ಥ ಆಗುತ್ತೆ. ಎಲ್ಲ ಹೇಳ್ತಾರ್ರಿ, ಅವ್ರುಗಳೇ ದೊಡ್ಡ ದೊಡ್ಡವರೇ ಭ್ರಷ್ಟಾಚಾರ ಮಾಡ್ತಿರ್ತಾರೆ, ಇವ್ರು ಬೈಟಾಕ್ ತಗೊಂಡು ನಮಗೆ ಹೇಳ್ತಾರ್ರಿ, ನಾವು ಮಾತಾಡ್ಕೋತಿರ್ತೀವೋ ಇಲ್ವೋ, ಹೌದಾನೆ? ಬೆಂಗಳೂರಿನಂಥ ಊರಿನಲ್ಲಿ ಅದು ಇನ್ನೂ ಭಾಳ ಮಾತಾಡ್ಕೊಳ್ಳೋದು. ಹಾಗಾಗಿ ಎಲ್ಲೋ ಒಂದು ಕಡೆ ನನ್ನನ್ನ ಹೊರತಾಗಿಟ್ಕೊಂಡೇ ನಾನು ಪರಿವರ್ತನೆಯನ್ನ ಅಪೇಕ್ಷೆ ಪಡ್ತಾ ಇರ್ತೀನಲ್ಲ. ಯಾವ ರಾಜಕಾರಣಿಗಳ ಬಗ್ಗೆ ಭ್ರಷ್ಟಾಚಾರದ ಆರೋಪ ಹೊರಿಸ್ತಾ ಇರ್ತೀವಿ, ಅವರೇನೇ ನಮ್ಮ ಫೈಲ್ ತಗೊಂಡು ಹೋಗಿರ್ತೀವಿ ಅವ್ರ ಹತ್ರ, ನಾವೇನೇನೆ ಇನ್ಫ್ಲೂಯೆನ್ಸ್ ಮಾಡಿ ಅದು ಕೊಡ್ಸು ಇದು ಕೊಡ್ಸು. ಸಂಸ್ಥೆಗೋಸ್ಕರ ಕೇಳೋದು ತಪ್ಪೇ ಅಲ್ವೇ? ಇನ್ನು ವೈಯಕ್ತಿಕವಾಗಿ ಕೇಳೋದಂತೂ ಮಹಾಪಾಪ ಅದು. ಆದರೆ ಅದನ್ನ ಮಹಾಪಾಪ ಅಂತ ಅನ್ಕೊಳ್ಳಕ್ ನಾವು ಯಾರು ತಯಾರಿದ್ದೀವ ಇವತ್ತು? ಹಾಗಿದ್ಮೇಲೆ ಅವರು ಹಂಗೆ ಇರ್ತಾರೆ. ಎಲ್ಲಿಂದ ಸರಿ ಮಾಡೋಣ ರೀ, ಎಲ್ಲಿಂದ ಸರಿ ಮಾಡೋಣ ಅಂತಂದಾಗ ಡಾಕ್ಟರ್ ಹೆಡ್ಗೆವಾರ್ ಹೇಳಿದ್ದೇನು, ನನ್ನಿಂದ ತಾನೆ, ಕೇಳ ಎಷ್ಟಾಗತ್ತೋ ಅಷ್ಟು. ಆದ್ರೆ ಅಷ್ಟಾರ ಆಗ್ತಾ ಇದೆಯಲ್ಲ. ಇವತ್ತು ನೀನ್ ಬೀಜ ಬಿತ್ತಿದ್ರೆ 200 ವರ್ಷಕ್ಕಾದ್ರೂ ಫಲ ಸಿಕ್ಕೇ ಸಿಗತ್ತೆ. ಆದ್ರೆ ಬೀಜ ಬಿತ್ತಕ್ಕೆ ತಯಾರಿಲ್ಲ ಯಾರುವೆ ಅನ್ನೋಂಥದ್ದು ಆಗ್ಬಿಡಬಾರ್ದು. ಆದ್ರೆ ಇದ್ರ ನಡುವೆನೂ ಕೂಡ ಪ್ರಾಮಾಣಿಕವಾಗಿ ಅವ್ರಿಗೆ ಯಾವುದೇ ಜವಾಬ್ದಾರಿ ಇರಲಿ ಇಲ್ಲದೆ ಹೋಗಲಿ, ಸ್ವಂತ ಜೀವನದಲ್ಲಿ ಶುದ್ಧವಾಗಿ ನಡ್ಕೋಬೇಕು RSSನ ಪ್ರೇರಣೆಯಿಂದ ಅನ್ನೋಂಥವ್ರು ನಿಮ್ಮ ಪೈಕಿನೇ ತುಂಬ ಜನ ಇದ್ದೀರಿ, ನಮ್ಗೆ ಗೊತ್ತು, ನೀವು ತುಂಬ ಜನ ನೋಡಿದ್ದೀರಿ. ಆದರೆ ಎಲ್ಲೋ ಒಂದು ಕಡೆ ಈ ಒಂದು ವಿಕೃತಿನೂ ಬಂದುಬಿಡಬಾರ್ದು ಅಂದಾಗ ನನ್ನದು ಅಂತ ಅನ್ಕೊಂಡು ಈ 5 ಕೆಲಸನ ಮಾಡಿದ್ರೆ ಬೇಗ ಪರಿವರ್ತನೆಯ ಒಂದು ದಾರಿಯನ್ನು ಸವಸ್ಬೋದು. ಅದರಲ್ಲಿ ಮೊದಲನೇದು ಸಾಮಾಜಿಕ ಸಾಮರಸ್ಯ. ಸಾಮರಸ್ಯ ಅಂತಂದಾಗ ಜಾತಿ ಭೇದ, ವರ್ಗ ಭೇದ ಬಹಳ ಮುಖ್ಯವಾಗಿ ನಮ್ಮನ್ನು ಕಾಡ್ತಾ ಇರೋದು. ಎಲ್ಲಿ ಕಸ ಇರುತ್ತೋ ಅಲ್ಲಿ ನೊಣ ಇರುತ್ತೆ. ನೊಣಕ್ಕೆ ಬೈದ್ರೆ ಉಪಯೋಗ ಇಲ್ಲ, ಕಸ ತೆಗೆದ್ರೆ ನೊಣ ಮಾಯ. ಎಲ್ಲಿವರೆಗೂ ಜಾತಿ ಭೇದ ವರ್ಗ ಭೇದ ಇರುತ್ತೋ ಅಲ್ಲಿವರೆಗೂ ನಕ್ಸಲಿಸಮ್ ಅನ್ನೋದು ಯಾವ್ದಾರ ಒಂದು ರೂಪದಲ್ಲಿ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಸ್ಥೂಲ ರೂಪದ ನಕ್ಸಲಿಸಮ್ನ ಅಮಿತ್ ಶಾ ಇವತ್ತು ಹೆಚ್ಚು ಕಮ್ಮಿ ಎರಾಡಿಕೇಟ್ ಮಾಡಿದ್ದಾರೆ. ಆದರೆ ಜಾತಿ ಭೇದ ವರ್ಗ ಭೇದ ಅನ್ನುವಂಥದ್ದು ಇನ್ನೂ ಹಿಂದೂ ಸಮಾಜದ ಎಲ್ಲ ಮನಸ್ಸುಗಳಲ್ಲಿ ಇದ್ದೇ ಇದೆಯಲ್ಲ.
ಮಾಸ್ಟರ್ ಪ್ಲ್ಯಾನ್ ಮಾಡುವಾಗ ಸರ್ಕಾರ ರಸ್ತೆ ಅಗಲೀಕರಣ ಮಾಡೋದು ತಪ್ಪಲ್ಲ, ಡೆವಲಪ್ಮೆಂಟ್ ಬೇಕೇ ಬೇಕು. ಆದರೆ ಚೆನ್ನಾಗಾದಂಥ ರಸ್ತೆಯಲ್ಲಿ 100 ಕಿಲೋಮೀಟ್ರ್ ಸ್ಪೀಡ್ನಲ್ಲಿ ಕಾರು ಓಡಿಸ್ತಾ ಇರುವಂಥ ಒಬ್ಬ ಹುಡುಗ ಅಥವಾ ಹುಡುಗಿ ಈ ರಸ್ತೆ ಮಾಡೋಕ್ಕೆ ಮುಂಚೆ ರೋಡ್ ಸೈಡ್ನಲ್ಲಿ ಇಡ್ಲಿ ಗಾಡಿ ಇತ್ತಲ್ಲ, ಅದ್ರ ಕತೆ ಏನಾಯಿತು ಅಂತ ಯೋಚನೆ ಮಾಡಬೇಕಾಗಿರೋದು ಅವನ ಜವಾಬ್ದಾರಿ, ಹೌದು ಅಲ್ವೋ? ಅಲ್ಲಿ ಮಾಡಲಿಲ್ಲ ಅಂದರೆ ಅಲ್ಲೊಬ್ಬ ನಕ್ಸಲೈಟ್ ಬಂದು ಕೂತ್ಕೊಳ್ತಾನೆ. ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲಿ 3.5 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋವಂಥ ಪ್ರೊಫೆಸರ್ಸ್ ಇರ್ತಾರೆ, 35,000 ರೂಪಾಯಿ ಸಂಬಳ ತಗೊಳ್ಳೋವಂಥ ಟೀಚಿಂಗ್ ಅಸಿಸ್ಟೆಂಟ್ಸ್ ಇರ್ತಾರೆ. 3.5 ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋರು 35,000 ರೂಪಾಯಿ ಸಂಬಳ ತಗೊಳ್ಳೋರು ಕಾಳಜಿ ಮಾಡಬೇಕು ಬೇಡವೋ? ಮಾಡದೆ ಹೋದರೆ ಅಲ್ಲೊಬ್ಬ ನಕ್ಸಲೈಟ್ ಬಂದು ಕೂತ್ಕೊಳ್ತಾನೆ. ಯಾರ ತಪ್ಪು? ಆದರೆ ಕೆಲವು ಸಲ ಬೇರೆ ಬೇರೆ ರೀತಿಯಲ್ಲೇ ಮಾತುಕತೆಗಳು ನಡೆಯೋದೆಲ್ಲ ನಾವು ನೋಡ್ಬಿಡ್ತೀವಿ. ಅದರಲ್ಲೂ ಜಾತಿ ಭೇದ, ಅಸ್ಪೃಶ್ಯತೆ ಕಾಡ್ತಾ ಇದೆ ನಮ್ಮನ್ನು. ಸೊ ಅದಕ್ಕೋಸ್ಕರ ನನ್ನಿಂದ ಏನು ಮಾಡ್ಬೋದು ಅಂತಂದಾಗ ಒಂದು ಎರಡು ಮೂರು ಈ ಥರದ್ದು ನನಗೆ ಸಂಬಂಧಪಟ್ಟಂತೆ ನಾವುಗಳು ಬೇರೆ ಬೇರೆ ಹಾಕ್ಕೋಬೋದು. ನನಗನ್ಸಿದ್ದು, ಯಾವುದೇ ಒಂದು ಜಾತಿಯ ಒಬ್ಬ ಸ್ವಯಂ ಸೇವಕನ ಮನೆಯಲ್ಲಿ ಅಥವಾ ರೂಮ್ನಲ್ಲಿ, ಮನೆಯಲ್ಲಿ ಪರ್ಮಿಷನ್ ಸಿಕ್ಕಲಿಲ್ಲ ಅಂದರೆ ರೂಮ್ನಲ್ಲೂ ಪರ್ಮಿಷನ್ ಸಿಕ್ಕಲಿಲ್ಲ ಅಂದರೆ ನಮ್ಮ ಸ್ವಂತದ್ದು ಯಾವುದೋ ಪರ್ಸ್ ಗಿರ್ಸ್ ಇರುತ್ತಲ್ಲ ಅಲ್ಲಿ, ನಾನು ಮಾಧ್ವ ಆದರೆ ಶಂಕರಾಚಾರ್ಯರ ಫೋಟೋ ನನ್ನ ಜೊತೆಗಿರಬೇಕು, ನಾನು ಬ್ರಾಹ್ಮಣ ಆದರೆ ಬಸವಣ್ಣನ ಫೋಟೋ ನನ್ನ ಜೊತೆಗಿರಬೇಕು. ಹೀಗೆ ಇನ್ನೊಂದು ಜಾತಿ, ಬೇರೆ ಬೇರೆ ಜಾತಿಯ ಮಹಾಪುರುಷರು ಕೂಡ ನನಗೆ ಆರಾಧ್ಯ ಪುರುಷರೇ. ಯಾಕೆಂದರೆ ಯಾವ ಮಹಾಪುರುಷರು ಕೂಡ ಜಾತಿಯ ಮಹಾಪುರುಷರಲ್ಲ, ಸಮಾಜದ ಮಹಾಪುರುಷರು. ಮುಸಲ್ಮಾನರು ಬೇರೆ ಬೇರೆ ಜಾತಿಗಳು ಪಂಗಡಗಳು ಇದ್ದರೂ ಕೂಡ ಪೈಗಂಬರನ್ನ ಎಲ್ಲರೂ ಒಪ್ತಾರೋ ಇಲ್ವೋ? ಹಾಗಾಗಿ ಶಂಕರ ಜಯಂತಿಗೆ ಇಬ್ಬರು ಮೆರವಣಿಗೆ ನಡೀತಿರುತ್ತೆ, ಪೈಗಂಬರ್ ಜನ್ಮ ದಿನಾಚರಣೆಗೆ ಬೈಕ್ ಓಡಿಸೋಕೆ ಜಾಗ ಇರೋದಿಲ್ಲ. ಯಾರನ್ನು ಬೈಯೋಣ? ಸಾಬ್ರನ್ನ ಯಾಕೆ ಬೈಯೋಣ್ರಿ? ಇನ್ನೊಬ್ಬರನ್ನ ಬೈಯೋದ್ರಿಂದ ನಾವು ಹಿಂದೂಗಳಾಗೋದಿಲ್ಲ, ನಾವು ಹಿಂದೂಗಳಾಗೋದ್ರಿಂದ ನಾವು ಹಿಂದೂಗಳಾಗ್ತೀವಿ. ಅದ್ರ ಬದಲು ನಾವು ಬ್ರಾಹ್ಮಣರಾಗಿದ್ದೀವಿ, ಲಿಂಗಾಯತರಾಗಿದ್ದೀವಿ, ದ್ವೈತಿಗಳಾಗಿದ್ದೀವಿ, ಅದ್ವೈತಿಗಳಾಗಿದ್ದೀವಿ, ಹಿಂದೂಗಳೆಲ್ಲ ಆಗಿದ್ದೀವಿ. ಹಾಗೆ ನನ್ನಿಂದ ಶುರು ಮಾಡು. ಎರಡನೇದು, ನನ್ನ ಜಾತಿಯ ಮಹಾಪುರುಷ ಬಿಟ್ಟು ಬೇರೆ ಜಾತಿಯ ಮಹಾಪುರುಷರ ಜಯಂತಿ ನಡೀತಾ ಇದ್ದಾಗ ನನ್ನ ಕೈಲಾದ ಮಟ್ಟಕ್ಕೆ ಅದಕ್ಕೆ ಸಹಾಯ ಮಾಡ್ತೀನಿ, ಕರೀಲಿ ಬಿಡಲಿ ನಾನು ಹೋಗ್ತೀನಿ. ಸೊ ಹೀಗೆ ಸಾಮರಸ್ಯ ಅಂದಾಗ, ನನ್ನಿಂದ ಅಂದಾಗ ಎರಡು ಬೇಕಾದ್ರೆ ನಾವು ಬೇರೆ ನಮ್ಮ ನಮ್ಮ ಇಚ್ಛಾನುಸಾರ ಬೇರೆ ಬೇರೆದನ್ನು ಹಾಕ್ಕೋಬೋದು. ಇನ್ನು ಎರಡನೇದು ಕುಟುಂಬ ಪ್ರಬೋಧನ. ವಿದ್ಯಾವಂತರ ಮನೆ ಇದೆ, ಶ್ರೀಮಂತರ ಮನೆ ಇದೆ, ಬಡವರ ಮನೆ ಇದೆ, ನಗರೀಯ ಮನೆ ಇದೆ, ಗ್ರಾಮೀಣ ಮನೆ ಇದೆ, ಹಿಂದೂ ಮನೆಯಲ್ಲಿದೆ. ಅದರರ್ಥ ಪೂರ್ತಿ ನಾಶ ಆಗ್ಬಿಟ್ಟಿದೆಯಾ? ಹಾಗಲ್ಲ. ಗಮನ ಕೊಡದೆ ಹೋದರೆ ಆಗಬಹುದೇನೋ. ನನ್ನ ಮನೆಗೆ ನನ್ನದೇ ಆದಂಥ ಒಂದು ಪದ್ಧತಿ ಇದೆ. ಗುರು ಹಿರಿಯರಿಗೆ ಗೌರವ ಕೊಡಬೇಕು ಅನ್ನೋದು ಹಿಂದೂ ಪದ್ಧತಿ.
ನಮಗೆ ಗುರುಗಳ ಬಗ್ಗೆ ಭಕ್ತಿ ಇರಲಿ ಬಿಡಲಿ, ಹಿರಿಯರಿಗೆ ಭಕ್ತಿ ಇರಲಿ ಬಿಡಲಿ, ದೇವ್ರ ಬಗ್ಗೆ ಭಕ್ತಿ ಇರಲಿ ಬಿಡಲಿ, ಆದರೆ ಗೌರವ ಕೊಡೋದನ್ನು ಕಲ್ತ್ಕೊಳ್ಳೋದ್ರಿಂದ ಅವ್ರಿಗೇನು ಗೌರವ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಜೀವನ ಉದ್ಧಾರ ಆಗತ್ತೆ. ಯಾಕೆ ಅಂದರೆ ತಲೆ ಬಗ್ಸುವಂಥ ವಿನಯ ಇದೆಯಲ್ಲ, ಇದು ಮನುಷ್ಯನನ್ನು ಉದ್ಧಾರ ಮಾಡತ್ ಹೊರತು ನನ್ ಬಿಟ್ಟರೆ ಯಾರೂ ಇಲ್ಲ ಅನ್ನೋ ಸಿದ್ಧಾಂತ ಇದೆಯಲ್ಲ, ಇದು ಜಗತ್ತಿನಲ್ಲಿ ಅಹಂಕಾರವನ್ನ ಮಾತ್ರ ಸೃಷ್ಟಿ ಮಾಡಿದೆ ಅಷ್ಟೇ. ಅವನೇನ್ ಮಹಾ, ಇವನೇನ್ ಮಹಾ, ಅವರೇನು ಇವರೇನು, ಅದ್ರ ಬದಲು ಬಗ್ಗೋದಿದೆಯಲ್ಲ ವಿನಯ, ಎನಗಿಂತ ಕಿರಿಯರಿಲ್ಲ. ಮನೆ ಪದ್ಧತಿ ಇದು, ಯಾರು ಬಂದಾಗ ಹೇಳ್ತಾರೆ. ಅದರರ್ಥ ಇವ್ರು ಆ ಹುಡುಗ ಯಾರಿಗೆ ನಮಸ್ಕಾರ ಮಾಡ್ತಾನೋ ಆತ ಏನು ಪರ್ಫೆಕ್ಟ್ ಇರ್ತಾನೇನು ಗೊತ್ತು, ಆತನಿಗೆ ಒಳಗಡೆ ಎದೆ ಹಾರ್ತಾ ಇರುತ್ತೆ, ನಮಸ್ಕಾರ ಮಾಡ್ತಾ ಇದ್ರಪ್ಪ ನಾನು ಹೆಂಗಿದ್ದೀನಿ ಅಂತ. ಆದರೂ ಇವನಿಗೆ ಇವನ ದೃಷ್ಟಿಯಿಂದ ನಮಸ್ಕಾರ ಮಾಡಬೇಕು. ದೈವಾರಾಧನೆ, ದೀಪಾರಾಧನೆ, ಅತಿಥಿ ಸತ್ಕಾರ, ಒಂದು ಶಾಂತಿ, ಒಂದು ದಿನಚರಿ, ಒಂದು ಹೊತ್ತಾದರೂ ಕಡೆ ಪಕ್ಷ ವಾರದಲ್ಲಿ ಒಂದು ಹೊತ್ತಾದರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು, ಹೀಗೆ ನಾನಾ ವಿಷಯಗಳನ್ನು ಕೇಳ್ತಾ ಇರ್ತೀವಲ್ಲ, ಇದರಲ್ಲಿ ಯಾವ್ದಾರ ಒಂದನ್ನಾದರೂ ನನ್ನ ಮನೆಯಲ್ಲಿ ನಾನು ಆಚರಣೆ ಮಾಡೋಕ್ಕೆ ನನ್ನ ಪ್ರಯತ್ನದಿಂದ ಸಾಧ್ಯ ಇದೆಯಾ? ಮತ್ತು ಇದೆಲ್ಲವೂ ಪ್ರಾಕ್ಟಿಕಲ್ ಪಾಯಿಂಟಿಂದ ಹೇಳ್ತಾ ಇದ್ದೀನಿ ನಾನು, ಯಾರೋ ಹೇಳಿದ್ರು ಯಾರೋ ಕೇಳಿದ್ರು ಅಲ್ಲ, ಮತ್ತೆ ಹೇಳ್ಬಿಡ್ತೀನಿ, ಇದು ನನಗೆ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇ. ಏಕೆಂದರೆ ನಾನು RSS ಕಾರ್ಯಾಲಯದಲ್ಲಿದ್ದಾಗ ನಾನು ಅಲ್ಲಿರೋ ವಾತಾವರಣ ಬೇರೆ, ನನ್ನ ನೆಂಟರಿಷ್ಟರ ಮನೆಗೆ ಹೋದಾಗ ಅಲ್ಲಿ ಕೇಳುವಂಥ ಮಾತುಗಳು ಕೇಳಿದಾಗ ಕಿವಿ ಮುಚ್ಕೊಂಬೋಣ ಅನ್ಸುತ್ತೆ. ಆ ಥರ ನಡೀತಾ ಇರುತ್ತೆ ಅನೇಕ ಸಲ. ಕೆಟ್ಟದು ಒಳ್ಳೇದಿದ್ದಾಗ ಸಂತೋಷ ಆಗತ್ತೆ, ಕೆಟ್ಟದು ಬೇಕಾದಷ್ಟು ನಡೀತಾ ಇರುತ್ತೆ. ಇನ್ನು ಮೂರನೇದಾಗಿ ಸ್ವದೇಶಿ ಜೀವನ ಶೈಲಿ. ಸ್ವದೇಶಿ ಅಂದಾಗಲೂ ಇವತ್ತೆಲ್ಲ MNCಗಳು ಅದು ಇದು ನಾವೆಲ್ಲ ಬೇಕಾದಷ್ಟು ಅದ್ರ ಬಗ್ಗೆ ಎಲ್ಲ ಮಾಡಿದ್ದೀವಿ. ಆದರೆ ಮೇಕ್ ಇನ್ ಇಂಡಿಯಾ ಅನ್ನೋದು ಕೂಡ ಸ್ವದೇಶಿ ಅಂತ ಇವತ್ತು ಸರ್ಕಾರದ ವಕ್ತಾರರು ಕೂಡ ಹೇಳ್ತಾ ಇದ್ದಾರೆ. ಮೇಡ್ ಇನ್ ಇಂಡಿಯಾ ಅಷ್ಟೇ ಅಲ್ಲ ಈಗ. ಆದರೆ ಸ್ವದೇಶಿ ಅನ್ನೋದನ್ನು ಕೇವಲ ವಸ್ತುಗಳಿಗೆ ಸೀಮಿತ ಮಾಡ್ಕೊಳ್ಳೋದು ಬೇಡ. ಇವತ್ತು ವಸ್ತುಗಳಿಗೆ ಸೀಮಿತ ಮಾಡ್ಕೊಂಡು ಸ್ವದೇಶಿ ಯೋಚನೆ ಮಾಡೋಕ್ಕೆ ಹೊರಟಾಗ ಪರಿಹಾರ ಸಿಗೋದಕ್ಕಿಂತ ಗೊಂದಲ ಆಗೋದೇ ಜಾಸ್ತಿ. ಅದು ಬಳಸ್ಬೇಕ್ರಿ ಬೇಡವೇರಿ, ರೆಡ್ಮಿ ಬೇಕೋ ಬೇಡವೋ ರೀ, ಈಗ ರೆಡ್ಮಿ ಬೇಡ ಅಂತಂದ್ಬಿಟ್ರೆ 200 ಮೊಬೈಲ್ ಯೂನಿಟ್ 10 ವರ್ಷದಲ್ಲಿ ಆಯ್ತಲ್ಲ ಸ್ವಾಮಿ, ಎರಡು ಇದ್ದಿದ್ದು 200 ಯೂನಿಟ್ ಆಗಿದೆ 10 ವರ್ಷದಲ್ಲಿ. ಅದರಿಂದ ದುಡ್ಡೆಲ್ಲ ಸಂಪಾದನೆ ಮಾಡ್ತಾ ಇದೀವೋ ಇಲ್ವೋ? ಬೆಂಗಳೂರು ರಸ್ತೆ ಆಗಬೇಕಾದ್ರೆ ಅದೆಲ್ಲ ದುಡ್ಡು ಬಳಸಿದ್ದೀರೋ ಇಲ್ವೋ? ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ಅದಕ್ಕೋಸ್ಕರ ಸ್ವದೇಶಿ ಅಂದ ತಕ್ಷಣ ವಸ್ತುಗಳ ಕೇಂದ್ರಿತವಾಗಿ ಚಿಂತನೆ ಮಾಡೋದನ್ನು ಸ್ವಲ್ಪ ಬಿಟ್ಬಿಡೋದೇ ಒಳ್ಳೆಯದು ವ್ಯಾವಹಾರಿಕ ಕಾರಣಕ್ಕೆ. ಅದ್ರ ಬದಲು ನನ್ನ ಸುತ್ತಮುತ್ತ ಏನು ಸಿಗತ್ತೆ ಇದನ್ನು ನಾನು ಹೆಚ್ಚು ಬಳಸೋಕ್ಕಾಗತ್ತಾ? ಸ್ವಭಾಷಾ, ಸ್ವಭೂಷ, ಸ್ವಭಾವ ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಅದರಲ್ಲಿ ಯಾವುದನ್ನು ನಾನು ಮಾಡ್ಬೋದು ನನ್ನ ಸ್ವಂತಕ್ಕೆ? ಅದಕ್ಕೆ ಒಂದು ಸಣ್ಣದಾಗಿ ಹೇಳಿದ್ದಾರೆ, ನನ್ನ ಸಹಿಯನ್ನು ನಾನು ಕನ್ನಡದಲ್ಲಿ ಮಾಡ್ಬೋದೇ ಅಥವಾ ನನ್ನ ಮಾತೃಭಾಷೆಯಲ್ಲಿ ಮಾಡ್ಬೋದೇ? ಈಗ ಉಪಜೀವನಕ್ಕೆ ಇವತ್ತು ಇಂಗ್ಲೀಷ್ ಅನಿವಾರ್ಯ. ಮತ್ತು ಇಂಗ್ಲೀಷ್ ಕಲಿತು ಹೊಟ್ಟೆ ತುಂಬಿಸ್ಕೊಳ್ಳೋಣ, ಯಾರು ಬೇಡ ಅಂತಾರೆ, ಇಡೀ ಜಗತ್ತನ್ನೇ ಆಳುವಂಥ ಶಕ್ತಿ ಬಂದಿದೆ ಉಪಜೀವನಕ್ಕೆ. ಆದರೆ ಜೀವನ ಅಂತ ಬಂದಾಗ ನನ್ನ ಮಾತೃಭಾಷೆಯನ್ನು ಬಳಸೋಕ್ಕೆ ಸಾಧ್ಯ ಇದೆಯೇ?
ಬೈಕಲ್ಲಿ ಹಿಂದೆ ಕೂತ್ಕೊಂಡವನು ಮುಂದಿನವನಿಗೆ ಆದೇಶ ಕೊಡೋವಾಗ ಲೆಫ್ಟ್ಗೆ ಹೋಗೋ ರೈಟ್ಗೆ ಹೋಗೋ ಅಂತಾನೆ ಹೊರತು ಬಲಕ್ಕೆ ಹೋಗು ಎಡಕ್ಕೆ ಹೋಗು ಅಂತ ಅವ್ರ ಅಪ್ರಾಣ ಹೇಳೋದಿಲ್ಲ. ಅಲ್ಲಿ ಕನ್ನಡ ಮಾಡ್ಬೋದಲ್ಲ, ಅಲ್ಲಿ ಅಥವಾ ಹಿಂದಿಲಿ ಮಾತಾಡ್ಬೋದಲ್ಲ. ಅಲ್ಲಿ ನಿಧಾನಕ್ಕೆ ಏನಾಗಿದೆ ಅಂದರೆ, ನನ್ನ ಪೀಳಿಗೆ ಅಥವಾ ನಿಮ್ಗಳ ಪೀಳಿಗೆನಲ್ಲಿ ಹಾಳೆಗೆ ನಾವು ಹಾಳೆ ಅಂತಲೂ ಅಂತಿದ್ವಿ, ತಕ್ಷಣ ನೆನಪಾಗದೆ ಹೋದರೆ ಪೇಪರ್ ಅಂತಲೂ ಅಂತಿದ್ವಿ, ಏನು ತಪ್ಪಿಲ್ಲ. ಆದರೆ ಇದ್ರದ್ದು ದುಷ್ಪರಿಣಾಮ ಏನಾಗಿದೆ ಗೊತ್ತಾ? ಇವತ್ತಿನ ಮಕ್ಕಳಿಗೆ ಪೇಪರ್ ಅಂದರೆ ಮಾತ್ರ ಗೊತ್ತಾಗುತ್ತೆ, ಹಾಳೆ ಅಂದರೆ ಗೊತ್ತಾಗಲ್ಲ. ಅಲ್ಲಿಗೆ ಭಾಷೆ ಸತ್ತು ಹೋಗ್ತಾ ಇದೆ ಅಂತ ತಾನೇ ಅರ್ಥ. ನಾನು ಹೇಳಿದೆ, ನೀನು ಹಾಳೆ ಏನೋ ತಂದ್ಕೊಟ್ಟೆ ಕಣೋ, ಪೇಪರ್ ತಂದ್ಕೊಟ್ಟೆ, ಆಮೇಲೆ ನಂಗೆ ಕಣ್ಣು ಕಾಣಿಸ್ತಾ ಇಲ್ಲ, ಸ್ವಲ್ಪ ಕತ್ಲು ಕತ್ಲಿದೆ, ದೀಪ ಹಾಕು ಅಂದೆ. ಮತ್ತು ಕಣ್ಕಂಡು ಬಿಡ್ತಾ ಶುರು ಮಾಡ್ದ, ಲೈಟ್ ಹಾಕು, ಟಕ್ ಚಕ್ ಚಕ್ ಅಂತ ಹಾಕು. ಅಲ್ಲಿಗೆ ಭಾಷೆ ಸತ್ತು ಹೋಗ್ತಾ ಇದೆ. ಇದನ್ನ ಯಾವ್ದಾರ ಒಂದು ಸಣ್ಣ ಗುಂಪು ಯೋಚನೆ ಮಾಡಬೇಕು ಬೇಡವ? ಮತ್ತೆ ಹೇಳ್ತೀನಿ, ಉಪಜೀವನಕ್ಕೆ ಯಾವ ಭಾಷೆ ಬೇಕಾದ್ರೆ ಕಲಿಯೋಣ, ಜಗತ್ತಾಳೋಣ. ಆದರೆ ಜೀವನ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ನನ್ನ ಇತಿಮಿತಿನಲ್ಲಾದ್ರೂ ಸ್ವಲ್ಪ ಎಲ್ಲಾದರೂ ನಾವು ಭಾಷೆಯನ್ನು, ನಮ್ಮ ಭೂಷಣವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಇದೆಯೇ? ಕಡೆಯ ಪಕ್ಷ ನನ್ನ ಸಹಿಯನ್ನು ನಾನು ನನ್ನ ಮಾತೃಭಾಷೆಯಲ್ಲಿ ಮಾಡ್ಬೋದೇ? ನನ್ನ ನಿತ್ಯದ ವ್ಯವಹಾರದ ಭಾಷೆಯಲ್ಲಿ ನಾನು ಮಾತೃಭಾಷೆ ಬಳಸ್ಬೋದೆ? ಅಲ್ಲಿಂದ ಸ್ವದೇಶಿ ಶುರುವಾಗಲಿ, ಉಳಿದದ್ದು ಆಮೇಲೆ ನೋಡೋಣ. ಹಾಗೆ ನಾಲ್ಕನೇದು ಪರಿಸರ ಸಂರಕ್ಷಣೆ. ಪರಿಸರ ಸಂರಕ್ಷಣೆ ಎಂದಾಗ ಬೇಕಾದಷ್ಟು ಜನ ಮಾಡ್ತಾ ಇದ್ದಾರೆ ಒಳ್ಳೊಳ್ಳೆ ಕೆಲಸ. ಆದರೆ ಪ್ರಶ್ನೆ ಇರೋದು, ನನ್ನ ಕೋಣೆಯಿಂದ ನಾನು ಹೊರಗಡೆ ಬರೋವಾಗ ಆಟೋಮ್ಯಾಟಿಕ್ಕಾಗಿ ರಿಫ್ಲೆಕ್ಸ್ ಆ್ಯಕ್ಷನ್ ನನ್ನ ಕೈ ಸ್ವಿಚ್ ಬೋರ್ಡ್ ಮೇಲೆ ಹೋಗಬೇಕು. ಅನಗತ್ಯವಾಗಿ ದೀಪ ಉರಿಬಾರ್ದು, ಫ್ಯಾನ್ ಉರಿಬಾರ್ದು, ನಲ್ಲಿನಲ್ಲಿ ನೀರು ಸುರಿತಾ ಇರಬಾರ್ದು. ಅಲ್ಲಿಂದ ಶುರು ಆಗಬೇಕು, ನನ್ನಿಂದ ಅಂದಾಗ ಅಲ್ವೇ? ಇದನ್ನು ನಾನು ಅಭ್ಯಾಸ ಮಾಡ್ಕೋಬೇಕು, ನನ್ನ ಮಕ್ಳಿಗೆ ಅಭ್ಯಾಸ ಮಾಡಿಸ್ಬೇಕು. ಇದ್ರಲ್ಲಿ ಭಾಳ ಕಷ್ಟ ಇದೆ. ಏನಮ್ಮ ಕಿರಿಕಿರಿ ಮಾಡ್ತೀನಿ ಸುಮ್ಮನೆ ಯಾವಾಗಲೂ ಅಂತ ಇರ್ತಾರೆ ಮಕ್ಕಳು. ಮಕ್ಕಳದೊಂದು ಕಾಮನ್ ಡೈಲಾಗು, ಅಮ್ಮ ನೀ ಯಾಕೆ ಭಾಳ ಟೆನ್ಷನ್ ತಗೋತಿ ಅಂದ್ಬಿಡ್ತಾರೆ. ಮುಗಿದೋಯ್ತು. ಆನ್ಲೈನ್ ಗೇಮಿಂಗಲ್ಲಿ 18 ಲಕ್ಷ ರೂಪಾಯಿ ಮುಳುಗಿಸಿರ್ತಾನೆ ಅಪ್ಪನಿಗೆ, ಯಾಕೆ ಟೆನ್ಷನ್ ತಗೋತಿ ಅಂತಾನೆ. ತೊಳೆದು ಇನ್ನೇನು ಸೂಸೈಡ್ ಮಾಡ್ಕೋಬೇಕಷ್ಟೇ. ಕಾಮನ್ ಡೈಲಾಗ್ ಗೊತ್ತಾಯ್ತು. ಎಲ್ಲ ಇದೆಲ್ಲ ಪ್ರಾಕ್ಟಿಕಲ್ ಪ್ರಾಬ್ಲಮ್ಸ್ ಇದ್ದೇ ಇದೆ. ಇದ್ರ ನಡುವೆನೂ ಕೂಡ ಎಲ್ಲೂ ಸಂಘರ್ಷ ಆಗಬಾರ್ದು ಮಕ್ಕಳನ್ನ ತಿದ್ದುವಾಗ, ಯಾಕೆಂದರೆ ನಮ್ಮ ಮಕ್ಕಳವರು, ಗೊತ್ತಾಯ್ತು. ಹಾಗಾಗಿ ಸಮನ್ವಯ ರೀತಿಯಲ್ಲಿ ಹೆಂಗೆ ಮಾಡೋದು ಪರಿಸರ ಸಂರಕ್ಷಣೆ? ಕಲ್ಕತ್ತಾನ ನೋಡಕ್ಕೆ ಬಂದಂಥ ಒಬ್ಬ ಇಂಗ್ಲೀಷ್ ಮಹಿಳೆ ವಾಪಸ್ಸು ಹೋಗೋವಾಗ ಒಬ್ಬ ಹಿಂದೂ ನಮ್ಮ ಜನ ಸಿಕ್ಕರು, ಕಲ್ಕತ್ತಾ ಚೆನ್ನಾಗಿದೆ ಅಂತ ಹೇಳಿದ್ರು. ಆದರೆ ಕೊನೆಗೆ ಅವರೊಂದು ಕಾಮೆಂಟ್ ಮಾಡಿದ್ರು, ಇಂಗ್ಲೀಷ್ ಯಾಕೆ, ಕಲ್ಕತ್ತಾ ಭಾಳ ಹೊಲಸು, ಉಳಿದೆಲ್ಲ ಚೆನ್ನಾಗಿದೆ. ಅದಕ್ಕೆ ನಮ್ಮದೆಲ್ಲ ಸಮರ್ಥನೀಯ ಬುದ್ಧಿ ತಾನೆ. ಅವ್ರು ಹೇಳಿದ್ರು, ನಮ್ಮೂರು ಕಲ್ಕತ್ತಾ ಯಾಕೆ ಹೊಲಸು ಗೊತ್ತಾ? 1 ಕೋಟಿ ಜನ ಇದ್ದಾರೆ ಕಲ್ಕತ್ತಾದಲ್ಲಿ. ನಮಗೂ ಅನ್ಸುತ್ತೆ ಜನ ಜಾಸ್ತಿ ಇದ್ದಾಗ ಹೊಲಸಾಗೋದು ಸಹಜ. ಹಾಗಾಗಿ ನಮ್ಮ ಶ್ರೀರಂಗಪಟ್ಟಣದ ನದಿ ತೀರ ನೋಡಬಾರ್ದು, ನಮ್ಮ ದೇವಸ್ಥಾನಗಳನ್ನು ನೋಡಬಾರ್ದು, ಒಪ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಆಕೆ ಹೇಳಿದ್ದೇನು, ಏನ್ರೀ ಕಲ್ಕತ್ತಾನ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ 1 ಕೋಟಿ ಜನ ಸಾಕಾಗಲ್ವಾ?
ನೋಡೋ ಆ್ಯಂಗಲ್, ಅದೇ ಕಲ್ಕತ್ತಾ, ಅದೇ 1 ಕೋಟಿ ಹೊಲಸಾಗೋದಕ್ಕೆ ಕಾರಣ ಆಗತ್ತೆ ಅಂತ ಒಬ್ಬ ಹಿಂದೂಗೆ ಅನ್ಸಿದ್ರೆ, ಒಬ್ಬಳು ಇಂಗ್ಲೀಷ್ ಹೆಣ್ಮಗಳಿಗೆ ಅನ್ನಿಸ್ತಾ ಇದೆ. ಅಷ್ಟೇ ಜನನ ಬಳಸ್ಕೊಂಡು ಕಲ್ಕತ್ತಾನ ಸಿಂಗಾಪುರ ಮಾಡ್ತೀನಿ ನಾನು, ಇದಲ್ವೇ ದೃಷ್ಟಿ? ಪ್ರತಿಯೊಬ್ಬರು ಕಸ ತೆಗಿಯೋರಾದ್ರೆ 10 ಕೋಟಿ ಜನ ಇದ್ರೂ ಹೊಲಸಾಗಲ್ಲ, ಪ್ರತಿಯೊಬ್ಬರು ಕಸ ಹಾಕೋರಾದ್ರೆ 10 ಜನ ಇದ್ರೂ ಹೊಲಸಾಗತ್ತೆ. ನಾವು ಯಾವ ಹಿಂದೂಗಳಾಗಬೇಕು ಅಲ್ವೇ? ಈ ಪ್ರಶ್ನೆ ಏನು ಬರುತ್ತೆ? ಆವಾಗ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ, ಮೆಟ್ರೋಪಾಲಿಟನ್ ಇವ್ರು ಏನು ಮಾಡ್ತಾ ಇದ್ದಾರೆ ಅದು ಹೇಳ್ತೀವಿ ಹೊರತು ನಾನೇನು ಮಾಡ್ತಾ ಇದ್ದೀನಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡೋಣಪ್ಪ. ಅದು ಮಾಡಬೇಕು. ನಾನು ಯೋಚನೆ, ಯಾಕೆಂದ್ರೆ ನಾನು ನಮ್ಮ ಕೇಶವ ಕುಂಜದ ಪಕ್ಕದಲ್ಲೇ ನೋಡ್ತೀನಿ, ಎಲ್ಲ ತಂದು ಸುರಿದು ಹೋಗ್ತಾರೆ ರಸ್ತೆ ಮೇಲೆ. ನೀವು ನೋಡಿರ್ತೀರಿ ನಿಮ್ಮ ನಿಮ್ಮ ಮನೆಗಳು, ನೀವು ಎಷ್ಟು ಹೇಳಿದ್ರೂ ಕೇಳೋದಿಲ್ಲ. ಅದನ್ನೇನು ಮೋದಿ ಬಂದು ಸರಿ ಮಾಡ್ಬೇಕೇನು ಅದನ್ನು? ನಂದು ಪಾತ್ರ ಇದೆ ತಾನೇ ಎಲ್ಲೋ ಒಂದು ಕಡೆ, ಸರ್ಕಾರದ ಪಾತ್ರ ಇರೋದ್ರ ಜೊತೆ ಅವ್ರದ್ದು ಅರ್ಧ, ನಮ್ಮದು ಅರ್ಧ. ಇದರಲ್ಲಿ ಆ್ಯಕ್ಚುಲಿ 100 ನಮ್ಮದೇ, ಯಾಕೆಂದರೆ ಸರ್ಕಾರ ಅಂತ ಕೂಡಿಸ್ಕೊಳ್ಳೋದು ನಮ್ಮಿಂದ ತಾನೇ. ಕೊನೆಯದಾಗಿ ನಾಗರಿಕ ಶಿಷ್ಟಾಚಾರ, ಅದ್ರ ಬಗ್ಗೆ ನಾನು ಆಗಲೇ ಉದಾಹರಣೆ ಕೊಟ್ಟೆ. ಟ್ಯಾಕ್ಸ್ ಕಟ್ಟೋದು, ಲೈಸೆನ್ಸು, ವೋಟ್ ಮಾಡೋದು, ಸರ್ಕಾರದ ಕಾನೂನುಗಳನ್ನು ಪಾಲನೆ ಮಾಡೋದು. ಮತ್ತೆ ಹೇಳ್ತೀನಿ, ನನಗಿಂತ ನಿಮಗೆ ಅದರ ಕಷ್ಟನೂ ಚೆನ್ನಾಗಿ ಗೊತ್ತಿದೆ. ಎಷ್ಟೋ ಸಲ ಸರಿಯಾಗಿರೋದಕ್ಕಿಂತ ತಪ್ಪಾಗಿರೋದು ಈಸಿ ಅಂತ ಅನ್ಸ್ಬಿಡುತ್ತೆ ಕೆಲವು ಸಲ. ಸರಿಯಾಗಿರೋಕೆ ಹೋದಾಗ 28 ಕಡೆ ಮೇಲೆ ಕೆಳಗಿಂದೆಲ್ಲ ಕಷ್ಟಗಳನ್ನು ಅನುಭವಿಸ್ಬೇಕಾದ ಪರಿಸ್ಥಿತಿನೂ ಅದೆಲ್ಲ ನಾನು ಹೇಳಿದೆ, ನೀವು ಗೃಹಸ್ಥರ ಬಗ್ಗೆ ನಂಗೆ ಭಾಳ ಸಹಾನುಭೂತಿ ಇದೆಯಪ್ಪ. ಇದ್ರ ನಡುವೇನೂ ಎಲ್ಲೋ ಒಂದು ಕಡೆ ನನ್ನ ಕೈಲಾದಷ್ಟು ನನ್ನ ಇತಿಮಿತಿನಲ್ಲಿ ಶುರು ಮಾಡದೆ ಹೋದರೆ ಪರಿವರ್ತನೆ ಎಲ್ಲಿಂದ ಆಗತ್ತೆ? ಬರೀ ಹೇಳೋದಾಗತ್ತೆ ಬೈಟಕ್ ತಗೊಂಡು. ಇವತ್ತು ನಾನು ಶುರು ಮಾಡಿದ್ರೆ 200 ವರ್ಷಕ್ಕಾದರೂ ಸರಿ ಹೋಗ್ಬೋದು. ನಾಳೆ ಶುರು ಮಾಡಿದ್ರೆ ನಾಳೆಯಿಂದ 100 ವರ್ಷ, 100 ವರ್ಷ ಅಂತೂ ಬೇಕು. ಆದರೆ ನಾಳೆ ಶುರು ಮಾಡೋ ಬದಲು ಇವತ್ತೇ ಶುರು ಮಾಡೋಣ. ಸೊ ಹೀಗೆ ಇದಿಷ್ಟು ಪಂಚ ಪರಿವರ್ತನೆಗೆ ಸಂಬಂಧಪಟ್ಟಂತೆ 5 ವಿಷಯಗಳಲ್ಲಿ ತುರ್ತು ಪರಿವರ್ತನೆ ಆಗಬೇಕು. ಪರಿವರ್ತನೆ ನನ್ನಿಂದ ಶುರು ಆಗಬೇಕು. ಇಷ್ಟು ಹೇಳಿ ಮುಗಿಸ್ತೀನಿ.